ಬೆಳಗಿನ ಜಾವನೇ ಎಷ್ಟು ಸ್ಮೋಕು ಯಾವ ಈ ಕಡೆ ಸೈಡು ಆಲೇ ಮಾನ್ಸೂನ್ ಟೈಮು ಶುರುವಾಗಿದೆ ಅನಿಸುತ್ತೆ. ನಮ್ಮ
ಆಕಾಶ ಇಷ್ಟೇ ಯಾಕಿದೆಯೋ.
ಒಬ್ಬರಿಗೆ ಐನೂರು ರೂಪಾಯಿ ಅಂತ ಹೇಳಿದ್ರು. ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ದೀರಲ್ಲೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. ಇವತ್ತು ಬೆಳ ಬೆಳಗ್ಗೆನೆ ಎಲ್ಲಿಗೆ ಹೊರಟಿದ್ವಿ ಅಂದರೆ ಫ್ಯಾಮಿಲಿ ಸಮೇತ ಒಂದು ಟ್ರಿಪ್ ಹೊರಟಿದ್ದೀವಿ. ಸೊ ಈಗ ನಮ್ಮ ಊರ ಮುಂದೆ ಇದ್ದೀವಿ, ನರಸಿಂಹಸ್ವಾಮಿ ದೇವಸ್ಥಾನ ಅಂತ. ಸೊ ಈಗ ಕಾರಿ ಪೂಜೆ ಮಾಡ್ಕೊಂಡು ಹೊರಡೋದೆ. ಎಲ್ಲ ದೇವಸ್ಥಾನದ ಒಳಗಡೆ ಇದ್ದಾರೆ, ಹೋಗೋ ಮನೆ ಪೂಜೆ ಮಾಡ್ತಾ ಇದ್ದಾರೆ. ಬಂತು ನೋಡಿ ಇನೋವಾ ಕಾರಲ್ಲಿ ಹೋಗ್ತಾ ಇದ್ದೀವಿ, ಎಂಟು ಜನ. ಈಗ ಸಮಯ ನಾಲ್ಕು ಐವತ್ತೇನೋ ಆಗಿದೆ. ನಮ್ಮಮ್ಮ ಕರ್ಪೂರ ಹಚ್ತಾ ಇದ್ದಾರೆ. ಈಗೇನು ಟೈಮ್ ಆಯ್ತು. ನಮ್ಮಣ್ಣ ದೇವ್ರಿಗೆ ಮತ್ತು ಕಾರಿಗೆ ಕಾಯಿ ನೀಳಿಸಿ ಒಡೆಯಕ್ಕೆ ಹೋಗ್ತಾ ಇದ್ದಾರೆ. ಚೆನ್ನಾಗಿ ಬೇಡ್ಕೊಳಕ. ನಮಸ್ಕಾರ ಆಪದ್ ಬಂದವರೇ, welcome to my channel. So ಈಗ ಬೆಳಗಿನ ಜಾವ ಆರು ಗಂಟೆ ಆಗಿದೆ. ಅವಲೇ ಕ್ಯಾಮ್ರಾದಲ್ಲಿ ಎಲ್ಲ ರೆಕಾರ್ಡ್ ಮಾಡ್ಕೊಳೋಣ, ವಾಯ್ಸ್ ರೆಕಾರ್ಡ್ ಕೊಡೋಣ, ಹಾಗೆ ಹೀಗೆ ಅಂತ ಏನೇನೋ ಅಂತ ಥಿಂಕ್ ಮಾಡ್ಕೊಂಬಂದೆ. ಬಟ್ ಆದರೆ ಕತ್ಲಿದ ಕಾರಣದಿಂದ ಎಲ್ಲ ಬ್ಲರ್ರಾಗಿರುತ್ತೆ ಅಂತ ಸೊ ವೀಡಿಯೋ ಮಾಡೋಕ್ಕೆ ಹೋಗಿರಲಿಲ್ಲ, ಕ್ಯಾಮ್ರಾನೂ ಆನ್ ಮಾಡಿರಲಿಲ್ಲ. ಈಗ ಶುರು ಮಾಡಿದ್ದೀನಿ. ಸೊ ಯಾಕಪ್ಪ ವಾಯ್ಸ್ ಕೊಡ್ತಾ ಇಲ್ಲ ಕಾರಾಗಿ ಕೂತ್ಕೊಂಡು ಅಂತಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಬಟ್ ಆದರೆ ನಾ ಮೈಕ್ ಥರದ್ದು ಒಂದು ಸ್ವಲ್ಪ ಮರ್ತು ಬಂದ್ಬಿಟ್ಟೆ ಮನೇಲೆ. ನಮ್ಮೂರ ಕಡೆ ಸೂರ್ಯ ರುದ್ರನ ನರ್ತನ ಮಾಡ್ತಾ ಇರೋ ಈ ಕಡೆ ನೋಡ್ಗುರು ಪ್ರಕೃತಿ ಹೇಗಿದೆ ಯಪ್ಪ. ಬೆಳಗಿನ ಜಾವನೇ ಎಷ್ಟು ಸ್ಮೋಕು ಯಪ್ಪ ಯಪ್ಪ, ಎಷ್ಟು ತಂಪಾಗಿದೆ ಅಂದರೆ that's amazing feeling. ಹಾಗೆ ಈಗೇನೆ ರೈಡ್ ಹೋಗ್ತಾನೆ ಇರೋಣ ಅಂತ ಅನ್ಸ್ಬಿಟ್ಟಿದೆ ನನಗಂತೂ. ಅದು ಅಲ್ಲದೆ ನನ್ನ ಫ್ಯಾಮಿಲಿ ಜೊತೆ ಇದೆ ಫಸ್ಟ್ ಟೈಮು ಈ ಥರ ಒಂದು ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದು. ನಮ್ಮ ಫ್ಯಾಮಿಲಿ ಜೊತೆ ತುಂಬ ಸತಿ ಹೋಗಿದ್ದೀನಿ, ಬಟ್ ಆದರೆ ಈ ಥರ ವೆದರಲ್ಲಿ ಎಂದೂ ಹೋಗಿರಲಿಲ್ಲ. ಬನ್ನಿ ಎಂಜಾಯ್ ಮಾಡ್ಕೊತ ಹೋಗ್ತಾ ಇರೋಣ. ಬಾಂಧವರೇ, ಸತತ ಒಂದು ವರ್ಷಗಳ ಪ್ಲ್ಯಾನಿಂಗ್ ಮಾಡಿಕೊಂಡು ಈಗ ಹೊರಟಿದ್ವಿ. ಅಂದರೆ ಒಂದು ವರ್ಷ ಪ್ಲ್ಯಾನಿಂಗ್ ಮಾಡ್ಕೊಂಡು ಟ್ರಿಪ್ ಹೋಗ್ತಾ ಇಲ್ಲ, ಒಂದು ವರ್ಷದಿಂದ ಪ್ಲ್ಯಾನಿಂಗ್ ಮಾಡ್ತಾ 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 ಈಗ ಒಂದು ಪ್ಲ್ಯಾನಿಂಗ್ ಎಕ್ಸಿಕ್ಯೂಟ್ ಮಾಡಿದ್ದೀವಿ. ಅಂದರೆ ಒಂದು ದಿನದ ಪ್ರಯಾಣ ಮಾಡೋದಕ್ಕೆ, ಎಂಜಾಯ್ ಮಾಡೋದಕ್ಕೆ ಲೈಫ್ನ. ಹುಡುಗರು ಬೇರೆ ರಜೆ ಇತ್ತು ಸ್ಕೂಲಲ್ಲಿ, ಸೊ ಹಾಗಾಗಿ ಈ ಒಂದು ಟ್ರಿಪ್ನ ಪ್ಲ್ಯಾನ್ ಮಾಡಿಕೊಂಡು ಈಗ ಕೃಷ್ಣಪುರದಲ್ಲಿ ಹೋಗ್ತಾ ಇದ್ದೀವಿ. ಒಟ್ನಾಗ ಈ ಕಡೆ ಪ್ಲೇಸ್ ಅಂತೂ ಅಮೇಝಿಂಗ್ ಆಗೈತೆ. ವೆದರ್ ಅಂತೂ ತಂಪು ತಂಪಾಗಿದೆ. ಇಲ್ಲಿರುವ ಹೆಂಚಿನ ಮನೆಗಳು, ನಾಟಿ ಹಸ, ನಾಟಿ ಕೋಳಿಗಳು, ಹಾಗೆ ಇಲ್ಲಿ ಮಾತಾಡೋ ಶೈಲಿಯ ಭಾಷೆ ಆಗಿರ್ಬೋದು, ಇವೆಲ್ಲ ನೋಡ್ತೀರ ನಮ್ಮ ಹಿಂದಿನ ಕಟಕಾಲಕ್ಕೆ ಹೋದಷ್ಟು ಫೀಲ್ ಆಗುತ್ತೆ. ನಮ್ಮ ಪ್ಲ್ಯಾನಿಂಗಲ್ಲಿರೋದು ಇವತ್ತಿನ ಪ್ಲೇಸ್ಗಳು kallattigiri falls. ಯಾಕೆಂದರೆ kallattigiri falls ಯಾಕಪ್ಪ ಸೆಲೆಕ್ಟ್ ಮಾಡ್ಕೊಂಡು ಅಂದರೆ ಹುಡುಗರು ಎಂಜಾಯ್ ಮಾಡಬೇಕು, ನೀರಲ್ಲಿ ವಾಟರ್ ಫಾಲ್ಸು, ಕೆರೆ, ಸಮುದ್ರಕ್ಕೆ ಹೋಗಬೇಕು, ಅಲ್ಲಿ ಎಂಜಾಯ್ ಮಾಡಬೇಕು ಅಂತಂತಾರೆ. ಬಟ್ ಆದರೆ ನಾವು ಸಮುದ್ರಕ್ಕೆ ಹೋಗುವಷ್ಟು ಬಜೆಟು ನಮ್ಮ ಹತ್ರ ಇಲ್ಲ, ಟೈಮು ನಮ್ಮ ಹತ್ರ ಇಲ್ಲ ಅಂತ ಆ ಕಾರಣಕ್ಕೋಸ್ಕರ ಕಲ್ಲತ್ತಿಗಿರಿ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ನೀರು ಕಮ್ಮಿ ಬರ್ತಾ ಇರ್ಬೋದು, ಬಟ್ ಎಂಜಾಯ್ಮೆಂಟಿಗೆ ಅಂತ ಕಮ್ಮಿ ಇರೋದಿಲ್ಲ ಅಲ್ಲಿ. ಯಾಕೆಂದರೆ ಮೊನ್ನೆ ಮಳೆ ಇದ್ದಿರೋ ಕಾರಣದಿಂದ ಸ್ವಲ್ಪ ಸ್ವಲ್ಪ ಆದರೂ ನೀರು ಬರ್ತಾ ಇರುತ್ತೆ ಅನ್ನೋ ಕಾರಣಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲಿ ಪಕ್ಕದಲ್ಲೇ ಇರುವಂಥ Kemmannugundi ಗೂ ಸಹ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಮಿಕ್ಕಿದ ಟೈಮ್ ಏನಾದರೂ ಜಾಸ್ತಿ ಇದ್ದರೆ ಸೊ ಬೇರೆ ಪ್ಲೇಸ್ಗಳಿಗೆ ಪ್ಲ್ಯಾನ್ ಹಾಕ್ಕೊಂಡು ಹೋಗ್ಬೇಕು ಅಂತ ಇವತ್ತು ಪ್ಲ್ಯಾನ್ ಹಾಕ್ಕೊಂಡು ಟೋಟಲ್ ಮೂರು ಪ್ಲೇಸ್ ನೋಡಬೇಕು ಅಂತ ಮುಂಚೆನೇ ಪ್ಲ್ಯಾನ್ ಹಾಕ್ಕೊಂಬಂದಿದ್ದೀವಿ. ಈಗ ನಮ್ಮ ಪ್ಲ್ಯಾನಿಂಗಲ್ಲಿರೋದು ಎರಡು ಪ್ಲೇಸು, ಅದಾದಮೇಲೆ ಇನ್ನೊಂದು ಪ್ಲ್ಯಾನ್ ಯಾವ್ದಾದ್ರು ಅಂತ ಎಕ್ಸಿಕ್ಯೂಟ್ ಮಾಡೋಣ ಅಂತ ಈಗ ಪ್ಲ್ಯಾನ್ ಹಾಕೊಂಡು ಹೊರಟಿದ್ದೀವಿ. ಸೊ ಇನ್ನೇನು ಹತ್ತತ್ರ ಇನ್ನು ಐವತ್ತು ಕಿಲೋಮೀಟ್ರ್ ಏನೈತೆ kallattigiri falls, ಬನ್ನಿ ನಿಧಾನಕ್ಕೆ ಹೋಗ್ತಾ ಇರೋಣ. ಹಾಗೆ ಪ್ಲೇಸ್ ಅಂತೂ ಅದ್ಭುತವಾಗಿದೆ, ನೀವು ನೋಡ್ತಾ ಇರಲ್ಲ ಎಷ್ಟು ಗ್ರೀನರಿ ಆಗಿದೆ ಅಂದರೆ. ಈ ಕಡೆ ಸೈಡು ಆಲೇ ಮಾನ್ಸೂನ್ ಟೈಮು ಶುರುವಾಗಿದೆ ಅನಿಸುತ್ತೆ. ನಮ್ಮ ಕಡೆನೇ ಎಲ್ಲ ಒಣಬಡಕ್ಳು ಥರ ನೇಚರ್ ಒಣಗೋಗಿ ಕುಂತಿರೋದು. ಅಂತೂ ಇಂತೂ ಸತತ ಮೂರು ಗಂಟೆಗಳ ನಂತರ ಕಲ್ಲತ್ತಿಗಿರಿ ಫಾಲ್ಸಿಗೆ ಬಂದೇ ಬಿಟ್ಟು ನೋಡಿ, ನೀವು ಕಾಣ್ತಾ ಇದೆಯಲ್ಲ, ಸೊ ಅದೇ ಅಲ್ಲೇ ಟರ್ನಿಂಗ್ ತೊಗೊಬೇಕು. ಕೊನೆಗೂ ಮೂರು ಅವರ್ ಜರ್ನಿ ಮುಗಿಸ್ತೋ. ನಾನು ವೀಡಿಯೋ ಮಾಡ್ಕೊಂಡು ಕುಂತಿದ್ದೆ, ಕೆಲವರು ವೀಡಿಯೋ ತೂಗುಡ್ಸ್ಕೊಂಡು ನಿದ್ದೆ ಮಾಡ್ತಾಯಿದ್ರು, ಹುಡುಗರಂತೂ ಎಂಜಾಯ್ ಮಾಡ್ತಾಯಿರೋ ಪ್ಲೇಸ್ ಅಂತೂ. ಸೊ ಇನ್ನೇನು ಬಂದ್ಬಿಟ್ವಲ್ಲ, ಸೊ ಈಗೆಲ್ಲ ಮನಸ್ಸಲ್ಲೇನೋ ಒಂಥರ ನೋಡಿ. ಇದೇ ಆರ್ಚು ಕಲ್ಲತ್ತಿಗಿರಿ ಫಾಲ್ಸಿಗೆ ಹೋಗೋದಕ್ಕೆ ಇರೋವಂಥ ಮೇಯ್ನ್ ಗೇಟು. ನಮಸ್ಕಾರ ರೀ ಅಪ್ಪದ ಬಂದವರೇ, ಇವತ್ತು ಕಲ್ಲತ್ತಿಗಿರಿಗೆ ಫ್ಯಾಮಿಲಿ ಸಮೇತ ಟ್ರಿಪ್ ಬಂದಿದ್ದು. ನೀರು ಬೇರೆ ಕಮ್ಮಿ ಬರ್ತವೆ, ಅದಕ್ಕೆ ಮ್ಯಾಗಡಿಗೆ ಹೋಗ್ತಾ ಇದ್ದೀನಿ. ತುಂಬ ದಿನ ಆಗ್ಬಿಟ್ಟಿತ್ತು ಟ್ರೆಕ್ಕಿಂಗ್ ಮಾಡಿ. ರೋಡಂತೂ ಫುಲ್ಲು ಜಾರ್ದ ಗುರು, ಮಳೆ ಬಂದ್ಬಿಟ್ರಂತಿಲ್ಲ ಸಲ ಹೋಗಲ್ಲ. ವಾವ್, ಈ ನಿಸರ್ಗದ ನಡುವೆ ಮಸ್ತ್ ಐತೆ ಗುರು ಪ್ಲೇಸ್ ಅಂತೂ. ನಾನೇನೋ ಅಂದ್ಕೊಂಡಿದ್ದೆ, but it it is a wonderful Guru. ನಮ್ಮ ತುಮಕೂರು ಕಡೆ ಮೈ ಬೆಂದೋಗೋ ರೇಂಜ್ ಬಿಸಿಲಿರುತ್ತೆ, ಆದರೆ ಇಲ್ಲಿ ಒಂಥರ ಕೂಲಾಗಿದೆ ಗುರು, ತಂಪು ತಂಪಾಗಿದೆ, ತಂಪು ತಂಪು ಕೂಲ್ ಕೂಲ್ ಅನ್ನೋ ಥರ. ಕಾಫಿ ಹೂವು ಚಿಗುರು ಹೊಡೆದಿದ್ದೆ ಈಗ, ಏನು ಗಮ್ಮಂತ ಇದೆ. ವಾವ್, ಒಳ್ಳೆ ಮುತ್ತು ಮುತ್ತು ಹೊಳಿದಂಗೆ ಹೊಳಿತಾವೆ. ವಾವ್, ಎಂಥ ಜಾಗಕ್ಕೆ ಬಂದಪ್ಪ ಅಂದರೆ ಅಬ್ಬಾ ಬಾ ಬ್ಯೂಟಿಫುಲ್. ನೀರು ಜೋರಾಗಿ ಬಂದರೆ ನಾವು ಹಿಂಗೆ ನಿಂತ್ಕೊಳಕ್ಕಾಗದ? ಅಬ್ಬಾ, ಕೊನೆಗೂ ಮಸ್ತಾಗಿರೋ ಪ್ಲೇಸಿಗೆ ಬಂದೆ ಗುರು. ಬಟ್ಟೆ ಚೇಂಜ್ ಮಾಡ್ಕೊಳಂತಾಳಿ, ಸ್ನಾನ ಮಾಡಕ್ಕೆ ರೆಡಿ ಆಗೋಣ. ಗುರು ನೀರು ತುಂಬ ತಣ್ಣಗ ಗುರು, ತಡ್ಕೊಳಕ್ಕಾಗ್ತಿಲ್ಲ ಅಷ್ಟು. ಒಂಥರ ಫ್ರಿಜ್ಜಲ್ಲಿರೋ ಐಸ್ ಬಾಯಿಗಿಟ್ಟಂಗೆ ಹೇಗೆ ಫೀಲ್ ಆಗುತ್ತೋ ಆ ಥರ ಫೀಲ್ ಆಗ್ತಾ ಇದೆ. ತಂಪಾಗಿದೆ ಒಟ್ನಾಗಂತೂ. ಸ್ನೇಹಿತರೆ, ಇಂಥ ಸ್ಥಳಗಳಿಗೆ ಬರಬೇಕು, ಎಂಜಾಯ್ ಮಾಡಬೇಕು ಲೈಫ್ನ. ಇರೋದೊಂದು ಜೀವನ ಎಂಜಾಯ್ ಮಾಡ್ತಾ ಇರಬೇಕು. ಸೊ ಹಾಗಾಗಿ ಫ್ಯಾಮಿಲಿ ಜೊತೆ ಇವತ್ತು ಮಸ್ತ್ ಎಂಜಾಯ್ ಮಾಡೋಕ್ಕಿಂತಾನೆ kallattigiri falls ಬಂದೀನಿ. ನೀರು ಬರೋದು ಕಮ್ಮಿ ಆಗಿರ್ಬೋದು, ಬಟ್ ಆದರೆ ಫೀಲ್ ಅಂತೂ ಕಮ್ಮಿ ಆಗೇ ಇಲ್ಲ. ಅಷ್ಟು ಕೊರಿತಾ ಇದೆ ಗುರು. ಯಪ್ಪ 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 ಯಪ್ಪ, ಸಖತ್ತು ಕೋಲ್ಡ್ ಆಗವೆ, ತಡ್ಕೊಳಕ್ಕಾಗ್ತಿಲ್ಲ, ಕೈಯೆಲ್ಲ ಫ್ರೀಸ್ ಆಗ್ತಾ ಇದೆ.
ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ.
ಬಂದವರೇ, ನೀವೇನು ನೋಡ್ತಾ ಇದ್ದೀರಲ್ಲ ಈ ಒಂದು ಫಾಲ್ಸು kallattigiri falls. ಇದೇನಪ್ಪ ಈ ಥರ ಡಿಫ್ರೆಂಟ್ ಆಗೈತೆ ಅಂತ ಅಂದ್ಕೊಂಬೇಡಿ. ಫಾಲ್ಸ್ ಇರೋದು ಕೆಳಗಡೆ, ಬಟ್ ನೀರು ಕಮ್ಮಿ ಇರೋದ್ರಿಂದ ನಾನು ಇಲ್ಲೇ ಬಂದಿದ್ದೀನಿ. ಹಾಗೆಯೇ ಈ ಒಂದು ಜಲಪಾತದಲ್ಲಿ ಸ್ನಾನ ಮಾಡೋಕ್ಕೆ ನಾನಾ ಕಡೆಯಿಂದ ಜನ ಬರ್ತಾರೆ. ನಾನಾ ಕಡೆಯಿಂದ ಬಂದು ಇಲ್ಲಿ ಸ್ನಾನ ಮಾಡಿ, ಅಂದರೆ ಈ ಒಂದು ನೀರು ಒಂದು ಔಷಧಿ ಅಂತ ನೀರಿದು. ಪ್ರಕೃತಿಯ ಗಿಡ ಮೂಲಿಕೆಗಳಿಂದ ಹರಿದು ಬಂದ್ ಬಂದಂಥ ನೀರಿನಿಂದ ಏನಾದರೂ ಸ್ನಾನ ಮಾಡಿದ್ರೆ ಚರ್ಮದ ಕಾಯಿಲೆ ಆಗಿರ್ಬೋದು, ಮತ್ತಿತರ ಕಾಯಿಲೆಗಳಿಂದ ಬಳಲ್ತಾ ಇರೋರು ವಾಸಿಯಾಗುತ್ತೆ ಅನ್ನೋದು ಜನರ ನಂಬಿಕೆ. ಹಾಗೆ ಅದೇ ನಿಜ. ಕೊನೆಗೂ ನಮ್ಮ ಮೊದಲನೇ ಪ್ರವಾಸ ಕೇಂದ್ರವಾದಂಥ kallattigiri falls ಕಂಪ್ಲೀಟ್ ಆಯಿತು. ಈಗ ಮತ್ತೆ ನಮ್ಮ ಪಯಣ Kemmannugundiಗೆ. ಹಾಯ್,
Hi
Subscribe ಮಾಡಿ,
Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಬಾಂಧವರೇ, ಅಬ್ಬೆ ಫಾಲ್ಸಿಗೆ ನೀವೇನಾದರೂ ಹೋಗ್ಬೇಕು ಅಂದರೆ ತುಂಬ ರಿಸ್ಕು ಮತ್ತು ದುಬಾರಿಯಾದಂಥ ಪ್ಲೇಸ್ ಅದು. ಯಾಕೆಂದರೆ ಒಬ್ಬರಿಗೆ ಐನೂರು ರೂಪಾಯಿ ಅಂತ ಹೇಳಿದ್ರು. ಸೊ ನಮಗಂತೂ ಬೇಜಾರಾಗೋತು. ಅದಕ್ಕೋಸ್ಕರ Kemmannugundi ಅಂದರೆ ಸೂರ್ಯೋದಯ ನೋಡುವ ಒಂದು ವ್ಯೂ ಪಾಯಿಂಟಿಗೆ ಬಂದು ಆ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಈಗಿನ ಶ್ರೀ ಕೃಷ್ಣ ರಾಜೇಂದ್ರ ಗಿರಿಧಾಮದಲ್ಲಿ ಹೋಗ್ತಾ ಇದ್ದೀವಿ. ಒಂಥರ ಇದು ನಂದಿ ಹಿಲ್ಸ್ ಥರನೇ ಐತೆ ಫೀಲ್ ಅಂತೂ. ಇಲ್ಲಿ ಸಿಗುವಂಥ ಪ್ರತಿಯೊಂದು ಹೂಗಳಾಗಿರ್ಬೋದು ಅಥವಾ ಇಲ್ಲಿರೋಂಥ ದಾರಿ ಆಗಿರ್ಬೋದು, ಒಂಥರ ನಂದಿ ಹಿಲ್ಸ್ಗೆ ಹೋದಷ್ಟು ಫೀಲ್ ಆಗ್ತಾ ಇದೆ ನಮಗಂತೂ. ಬಂದವರೇ, ಹೇಗಿದೆ ಅಂದರೆ Kemmannugundi ಅಂದರೆ ಕೃಷ್ಣಗಿರಿ ಧಾಮ ಅಂತೂ ಮಸ್ತಾಗಿದೆ. ಮಾನ್ಸೂನ್ ಟೈಮಲ್ಲಿ ಆದರೆ ಇನ್ನೂ ಮಸ್ತಾಗಿರೋದು. ಫ್ಯಾಮಿಲಿ ಜೊತೆ ಬಂದಿರೋಕ್ಕಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದೀನಿ. ಫ್ಯಾಮಿಲಿ ಪ್ರತಿಯೊಬ್ಬರು ಎಂಜಾಯ್ ಮಾಡ್ತಾ ಇದ್ದಾರೆ ಈ ಒಂದು ನೇಚರ್ನಂತೂ. ಎಂಜಾಯ್ ಮಾಡ್ತಾರೆ ನೋಡಿ, ಒಬ್ರಿಗಿಂತ ಒಬ್ಬರು, ಒಬ್ರಿಗಿಂತ. ಶ್ರೀ ಕೃಷ್ಣ ರಾಜೇಂದ್ರ ಗಿರಿಧಾಮ ಅಂತೂ ಮಸ್ತಾಗಿತ್ತು ಪ್ಲೇಸ್ ಅಂತೂ. ಸೊ ಹಾಗಾಗಿ ಈ ಒಂದು ಜಾಗನ ನಾವು ಎಂಜಾಯ್ ಮಾಡಿಕೊಂಡು ಈಗ ಮತ್ತೆ ಮುಂದಿನ ಪಯಣ ಬೆಳೆಸ್ತಾವೆ. ಸೊ ಈಗ ನಾವು ಹೋಗ್ತಾ ಇರೋಂಥ ಪ್ಲೇಸು ವಾಸ್ತುಶಿಲ್ಪಕ್ಕೆ ಹೆಸರಾಂತವಾದಂಥ ಪ್ಲೇಸು. ನಮಸ್ಕಾರ ಬಂದವರೇ, welcome to the ಹೊಯ್ಸಳರ ಕಾಲದ ವಾಸ್ತುಶಿಲ್ಪಕ್ಕೆ ತವರೂರಾದಂಥ ಹೊಯ್ಸಳರ Belur ಗೆ ಸ್ವಾಗತ ಸುಸ್ವಾಗತ. ಈ ಒಂದು ಜಾಗದ ಬಗ್ಗೆ ನಿಮಗೆ ಹೇಳದೇ ಬೇಕಾಗಿಲ್ಲ, ಯಾಕೆಂದರೆ ಇಲ್ಲಿರೋ ಪ್ರತಿಯೊಂದು ವಾಸ್ತುಶಿಲ್ಪನೂ ಅಷ್ಟು ಅಮೋಘವಾದಂಥ ಪ್ಲೇಸ್ ಇದು. ಇಲ್ಲಿರೋ ಪ್ರತಿಯೊಂದು ವಿಗ್ರಹನೂ ಕೂಗಿ ಕೂಗಿ ಹೇಳುತ್ತೆ ಇಂದಿನ ಕಾಲದಲ್ಲಿ ಎಷ್ಟು ಮಹತ್ವ ಇತ್ತು ವಾಸ್ತುಶಿಲ್ಪಕ್ಕೆ ಅಂತ. ಸೊ ಪ್ರತಿಯೊಂದು ಕಲ್ಲಲ್ಲೂ ಒಂದು ವಿಸ್ಮಯವಾದಂಥ ವಾಸ್ತುಶಿಲ್ಪನ ನೀವು ಕಾಣಬಹುದು. ಇಲ್ಲಿ ಕಾಣೋ ಕೆಲವೊಂದು ವಿಗ್ರಹಗಳು, ಹಲವಾರು ವಿಗ್ರಹಗಳು ಭಿನ್ನವಾಗಿರಬಹುದು, ಆದರೂ ಅದರ ವಾಸ್ತುಶಿಲ್ಪ ಮಾತ್ರ ಹಾಗೆಯೇ ಮೂಡಿದೆ ನೋಡಿ. ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಶಿಲಾಬಾಲಿಕೆಯನ್ನು. ಆಗಿನ ಕಾಲದಲ್ಲಿ ಇನ್ನು ಯಾವ ರೀತಿ ವಾಸ್ತುಶಿಲ್ಪಿಗಳಿದ್ದರು.
ಬಾಂಧವರೇ, ಶಿಲ್ಪಕಲೆ ಬಗ್ಗೆ ಹೇಳಬೇಕು ಅಂದರೆ ದಿನಗಳೇ ಆಗಲಿ ಗಂಟೆಗಳಲ್ಲಿ ಸಾಕಾಗೋದಿಲ್ಲ, ಅಷ್ಟು ವಿವರಣೆಯಾಗಿ ವಿಸ್ತಾರವಾಗಿ ಹೇಳಬೇಕಾಗುತ್ತೆ. ಎನಿವೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. I hope you. ಯಾರ್ಯಾರು ಈ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದು ನಮ್ಮ ಒಂದು ದಿನದ ಪ್ರವಾಸ ಇಲ್ಲಿಗೆ ಅಂತ್ಯಗೊಳ್ಳುತ್ತೆ. ಮತ್ತೆ ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Have a nice day, take care, see you, bye.